ರೈತರಿಗೆ ರೀ, ಮಕ್ಕಳಿಗೆ ನೌಕರಿ ಕಳಿಸ್ಬ್ಯಾಡ್ರಿ.
ಹಾಂ.
ಒಕ್ಕಲ್ತನ ಮಾಡೋರು ಮನೆಯಾಗ ಹೊಲ ಇದ್ದವ್ರು ಒಂದೇ ಎಕರೆ ಇರಲಕ್ಕ ಅದು. ಇದು 1200 ಲೀಟ್ರ್ ಹಿಡಿ ಅಂತ ಒಂದು ಆಕಳ ಗೋಮೂತ್ರದ್ದು ಇದು ಮಾಡಿದೆವು. ಕೊಟ್ಟಿಗೆ ಮಾಡ್ದನ ಹಿಡಿದು ಅಗ್ದಿ ತಯಾರಾಗ್ಯಾವ, ಸ್ವತಂತ್ರ ಆಗ್ಯಾವ, ಸ್ವಚ್ಛಂದ ಭಾಳ ಚಂದ ಅದಾವ.
ಹ್ಞೂ.
ಅಂದ್ರೆ ಇದಕ್ಕಿಂತ ಅದು ಚಲೋ.
ಹ್ಞೂ.
ಬಾಳೆ ಗಿಡದಾಗ ಹಿಂಗೆ ಕಾಯಿ ಆಗಿದ್ದು ರೀ. ದಾವಣಗೆರೆ ಅವ್ರು 10 ರೂಪಾಯಿಗೆ ಒಂದು ಕಾಯಿ ಹರ್ಕೊಂಡು ಬೀಜ ಮಾಡ್ಕೊಂಡ್ರಿ ಇದು.
ಹ್ಞೂ ಹ್ಞೂ ಹ್ಞೂ.
ಕಾಯಿ ರೀ ಅಡಿಗೆ ಭಾಳ ರುಚಿ ಆತರಿ, ನೋಡ್ಲಿಕ್ಕೆ ಚಂದ ಇರಂಗಿಲ್ಲ. ಇದು ಚೆರಿ ಟಮಾಟಿ, ಉದ್ದ ಟಮಾಟಿ ಅಂತ ಹೇಳಿ.
ಹ್ಞೂ ಹ್ಞೂ.
ಹಿಂಗೆಲ್ಲ ಕೆಲವೊಂದು ದಿನ ಭಾಳ ಅದಾವ ರೀ, ಪ್ಯಾಕೆಟ್ ಇಟ್ಟಿರ್ತೇವೆ ರೀ.
ಹ್ಞೂ ಹ್ಞೂ.
ಅವಾಗೇ ಬೇಡ ಮುಂದಾಗೆ ಕಟ್ಟಿಡೋದಾಗಲ್ಲ ಅಂತ ಹೇಳಿ ಖಾಲಿ ಇದ್ದಕ್ರ ಮಾಡಿ ಇಟ್ಟಿರ್ತೇವೆ.
ಹಾಂ.
ರೈತರಿಗೆ ರೀ, ಮಕ್ಕಳಿಗೆ ನೌಕರಿ ಕಳಿಸ್ಬ್ಯಾಡ್ರಿ.
ಹಾಂ.
ಒಕ್ಕಲ್ತನ ಮಾಡೋರು ಮನೆಯಾಗ ಹೊಲ ಇದ್ದವ್ರು ಒಂದೇ ಎಕರೆ ಇರಲಕ್ಕ ಅದು. ಹೊಲದಾಗ ಇದ್ದು ಕೆಲಸ ಮಾಡಿದ್ರೆ ಒಂದು ಎಕರೆದೊಳಗೆ 10 ಮಂದಿನೂ ದುಡಿಯೋದು ಉಪಜೀವನ ಮಾಡ್ಬೋದು. ಅದೇ ಹಂಗ್ರಿ ಅದೇ ಹಂಗ್ರಿ ಅಂತಂದ್ರೆ ಹೊಲದಾಗ ಹೊಲ ಇಟ್ಟು ಮನ್ಯಾಗ ಕೂತು ವಿಚಾರ ಮಾಡಿದ್ರೆ ಗೊತ್ತಾಗೋದಿಲ್ಲ ರೀ ಅದು.
ಹ್ಞೂ ಹ್ಞೂ.
ಹೊಲದಾಗ ಹೋಗಿ ತಿರುಗಾಡಿ ಉದ್ಯೋಗ ಮಾಡ್ದಕ್ಕಾರ ಎಷ್ಟು ಮಂದಿ ಬೇಕಾತ ಅನ್ನೋದು ಗೊತ್ತಾಗ್ತದೆ. ನಮ್ಮ ನರ್ಸರಿಯಾಗ 10 ಮಂದಿ ಹರಿ ಅದು ಅಟ್ರೆ 20 ಗುಂಟೆ ನರ್ಸರಿ ಅದ ರೀ ಅದು.
ಹಾಂ.
10 ಮಂದಿ ಕೆಲಸ ಮಾಡ್ತಾರೆ.
ಹಾಂ.
ನಾವು ಮನೆಯವರು 3 ಮಂದಿ ಸಡು ಇದ್ದಕ್ರ ಹೋಗಿ ಮಾಡ್ತೇವೆ, ಏನೋ ನೀಗಲಾಗ್ಯದ ಅದ್ರಾಗ.
ಹಾಂ, ನೀಗಲ್ಲ ಹೌದು.
ಮತ್ತು ಇನ್ನು ದ್ರಾಕ್ಷಿ ಹಚ್ಚಿದ್ರೆ 4 ಮಂದಿ ಬೇಕು, ದಾಳಿಂಬ್ರೆ ಹಚ್ಚಿದ್ರೆ 4 ಮಂದಿ ಬೇಕು, ಬಾರಿ ಗಿಡ ಹಚ್ಚಿದ್ರೆ ಬೇಕು, ಪೇರು ಗಿಡ ಹಚ್ಚಿದ್ರೆ ಬೇಕು, ಎಲ್ಲ ಏನು ಎಷ್ಟು ಒಂದು ರೇಷ್ಮೆ ಮಾಡಿದ್ರೆ 4 ಮಂದಿ ಬೇಕು ರೀ.
ಹಾಂ.
ಒಂದು ಎಕರೆ ರೇಷ್ಮೆ ಮಾಡಿದ್ರೆ ಕೋಳಿ ಸಾಕೋದಕ್ಕೆ ಒಬ್ಬ ಬೇಕು, ದನ ಸಾಕ್ಲಿಕ್ಕೆ ಒಬ್ಬ ಬೇಕು, ಮೀನ ಸಾಕ್ಲಿಕ್ಕೆ ಒಬ್ಬ ಬೇಕು, ನೀರು ಉಣಿಸ್ಲಕ್ಕೆ ಒಬ್ಬ ಬೇಕು, ದನ ಕಾಯ್ಲಕ್ಕೆ ಒಬ್ಬ ಬೇಕು.
ಹೌದು, ಬೇಕು ಬೇಕು.
ಏಸು ಮಂದಿ ಆದರೂ ಸಾಲದಿಲ್ಲ ರೀ ಇದಕ್ಕೆ.
ಹೌದು, ಸಾಲಲ್ಲ.
ಇಲ್ಲಿ ಇಷ್ಟು ಉದ್ಯೋಗ ಬಿಟ್ಟು ನಾವು ಎಲ್ಲೋ ಉದ್ಯೋಗ ಹುಡುಕ್ಯಾಡ್ಕೊತ ಹೊಂಟಿದ್ದೆವು.
ಹಾಂ.
ಅದಕ್ಕೆ ಮಕ್ಕಳಿಗೆ ಶಾಲೆ ಎಷ್ಟು ಕಲಿಸ್ಬೇಕಪ್ಪ ಅಂತಂದ್ರೆ ಓದು ಬರೋ ಅಟ್ಟೆ ಕಲಿಸ್ಬೇಕು, ನೌಕರಿಗೆ ಒಟ್ಟೆ ಕಳಿಸ್ಬಾರ್ದು.
ಹಾಂ.
ಯಾವಾಗ ನಾವು ನಮ್ಮ ಮಕ್ಕಳನ್ನ ನಮ್ಮ ಬೆಲೆಗೆ ಇಟ್ಕೊಂಡೇವು ಅಂದ್ರೆ ನಮಗೆ ಸಾಹೇಬ್ರ ಆತಾರ, ಮಂದಿಗೆ ಸಾಹೇಬ್ರ ಆಗ್ಯಾರ ಈಗ, ಎಲ್ಲ ತಮ್ಮ ಹೆಂಡ್ರಿಗೆ ಸಾಹೇಬ್ರ ಆಗ್ಯಾರ ಈಗ.
ಮತ್ತೆ ಎಲ್ಲವರು.
ನಮಗೆ ಸಾಹೇಬ್ರ ಆಗ್ಬೇಕಾಯ್ತಪ್ಪ ಅಂತಂದ್ರೆ 6 ತಾಸು ರಾತ್ರಿಯಾಗ ನಮ್ಗೆ ಏನಾರು ಹರ್ಕತ್ತಾದ್ರೆ ಯಾರು ನೋಡ್ತಾರೆ ರೀ? ಅವ್ರಿಬ್ಬರು ಹೋಗಿದ್ರಂದ್ರೆ ಇವತ್ತು ಯಾರೂ ನೋಡ್ತಿಲ್ಲ. ನಾವು ಯಾರಿಗ್ಯಾರು ಒದ್ರದ್ರ ಬರೋದೂ ಇಲ್ಲ, ಮುದಕ್ಕೆ ಏನೋ ಕೆಲಸ ಹಚ್ಚಂಗೆ ಕಾಣಿಸ್ತಾನಂತೇಳಿ ಮತ್ತೊಬ್ಬರು ಬರೋದಿಲ್ಲ ರೀ. ನಮ್ಮ ಮಕ್ಳಿದ್ರೆ ಮತ್ತೊಬ್ರು 4 ಮಂದಿ ಬರ್ತಾರೆ. ಹೌದತ್ತಿರಿ ಇಲ್ಲತ್ತಿರಿ?
ಹಾಂ.
ಎಷ್ಟು ಶ್ರೀಮಂತಿಕೆಯನ್ನು ಬಿಟ್ಟು ಇಲ್ಲಾರದ ಶ್ರೀಮಂತಿಕೆ ಹುಡುಕ್ಯಾಡ್ಕೋತ ಯಾರೂ ಹೋಗ್ಬಾರ್ದು.
ಹ್ಞೂ.
ನಮ್ಮೊಳಗೆ ಆನ ದೇವ್ರ ಹೇಳ್ತಾರಲ್ಲ, ನಿನ್ನೊಳಗಾನ ನೀನು ನೋಡಿಲ್ಲ, ನಿನಗವ ಕಂಡಿಲ್ಲ ಅಂತ ಹೇಳ್ತಾರೆ.
ಹ್ಞೂ.
ನಮ್ಮೊಳಗೆ ನಾವು ತಿಳ್ಕೊಬೇಕಾಗ್ಯದ, ನಮ್ಮಲ್ಲೇ ನಾವು ಅರಿಬೇಕಾಗ್ಯದ. ಈಗ ನೋಡಿರಿ, ನಿನ್ನೆ ಕಣೇರಿ ಮುತ್ತೆಯವ್ರು ಎಷ್ಟು ಚಂದ ಹೇಳ್ಯಾರಂದ್ರೆ, ನಿಮ್ಮ ಹೆಣ್ಮಕ್ಳಿಗೆ ನೌಕರಿದಾರನ ಕೊಡ್ತೀರಿ, ನಿಮ್ಮ ಮಕ್ಕಳಿಗೆ ಯಾರ್ಯಾರೇ ಕೊಡ್ರಿ ಅಂದ್ರೆ ಹ್ಯಾಂಗೆ ಕೊಡ್ತಾರೆ?
ಹೌದು.
ನೀವೇ ನೌಕರಿದಾರಿಗೆ ಕೊಟ್ಟಕ್ಕಾರ ಅವರು ನೌಕರಿದಾರಿಗೆ ಕೊಡ್ತಾರೆ, ನಿಮ್ಮ ರೈತರಿಗೆ ಮಕ್ಕಳಿಗೆ ಯಾಕೆ ಅವ್ರು ಕೊಡ್ಲಕ್ಕೆ ಹೋಗ್ತಾರೆ? ಅದಕ್ಕೆ ನೀವು ತಿಳ್ಕೊರಿ, ಇದು ದೊಡ್ಡ ಕೆಲಸ ಅದ, ಭಾಳ ಶ್ರೇಷ್ಠವಾದಂಥ ಉದ್ಯೋಗ ಅದ. ನೀವೇ ಒಕ್ಕಲಿಗರಿಗೆ ಕೊಟ್ಟು ಎಲ್ಲ ಸಂಭಾಳಿಸ್ಕೊಂಡು ಹೋಗ್ರಿ. ನೀವು ನೌಕರಿದಾರಿಗೆ ಕೊಟ್ರಿ ಅಂದ್ರೆ ನಿಮ್ಮ ಮಕ್ಳಿಗೆ ಮತ್ತೊಬ್ರು ಯಾಕೆ ಕೊಡ್ತಾರೆ ಅಂತ ಹೇಳ್ಯಾರ.
ಹ್ಞೂ.
ಭಾಳ ಚಂದ ಎದರ್ಲೇ ಹೊಡಿಬೇಕು ನಿಮ್ಗೆ ಅಂತ ಕೇಳ್ಯಾರ.
ಅವ್ರು ಈಗಂತೂ ಕನ್ಯೆ ಸಿಗೋದಂತೂ ಭಾಳ ಕಷ್ಟ ಆಗ್ಬಿಟ್ಟದ್ರಿ.
ಹಾಂ ಹಾಂ, ಕನ್ಯಾ ಅದಾವ್ರಿ, ಅದಾವ, ಕುಡಲಾಗ್ಯಾರ.
ಅದಾವ್ರಿ, ರೈತರು ಮಾಡ್ಕೊಳಕ್ ಒಲ್ಲೆ ಅಂತಾರಲ್ರಿ ಅವ್ರು.
ಹಾಂ, ಮಾಡ್ಲಕ್ಕೆ ಒಲ್ಲತ್ತಾರ.
ಹಾಂ, ಎಲ್ಲರೂ ನೌಕರಿ.
ಯಾಕಂದ್ರೆ ಇವು ಗುಟ್ಕ ತಿನ್ನೋದು, ದಾರು ಕುಡಿಯೋದು ಮಾಡಿ ಕಚಿಬಿಚ್ಚಿ ತಿರ್ಗಾಡ್ಲಕತ್ಯಾವ, ಅದಕ್ಕೆ ಒಲ್ಲತ್ತಾರ ಅವರು.
ಹಾಂ, ಇದು ನೋಡ್ರಿ.
ಮತ್ತು ಮಾಡ್ಕೊಂಡು ತಿನ್ನೋರಿಗೂ ಅದ್ರಂಗೆ ಬಿಹೇವ್ ಮಾಡ್ತಾರೆ. ನಮ್ಮ ಮಕ್ಳಿಗೂ ಹಾಗೆ ಇರ್ಬೇಕು ಹೇಳತ್ತ ಹೇಳಿ, ಒಕ್ಕಲಿಗ್ಯಾರ ಇವರು
ಹಾಂ.
ಒಂದು ಹೊಲ್ದಾಗ ಒಂದು ಪತ್ರಿ ಬಣ ಐತಂದ್ರೆ, ಪತ್ರಿ ಗಿಡ ಐತಂದ್ರೂ ಅದು ಸುಟ್ಟು ಹೋಗೋದು.
ಹಂಗೆ ಇರ್ಬೇಕು ಹೇಳತ್ತಾರ. ಹ್ಞೂ ಹಾಂ, ಅದನ್ನು ಹಂಗೆ ಅಂತೇಳಿ ವಿಚಾರ ಮಾಡ್ತಾರೆ.
ಹಂಗಾಗಿ.
ಹಾಂ.
ಅದಕ್ಕೆ ಅದು ಕುಡ್ದಾಗ ಕೊಡ್ದಾಗ ನಮ್ಮ ಆಟ ಕುಡ್ದವರೆಲ್ಲ ಬತ್ತಂದಂಗೆ ರೀ. ಅದು ಎಲ್ಲರಿಗೆ ಸೂಳಿಗೆರೆಯಾಗ ಮನೆ ಕಟ್ಟದಂಗೆ ಆಗ್ಯದ ನಮಗೀಗ.
ಹಾಂ ರೀ, ಆ ಥರ.
ಹೌದು ಹೌದು ಹೌದು.
ಈಗ ಅನಿವಾರ್ಯ ಅದ. ಅದಕ್ಕೆ ರೈತ ಬಾಂಧವ್ರು ಎಲ್ಲರೂ ಏನು ಮಾಡ್ಬೇಕಪ್ಪ ಅಂತಂದ್ರೆ, ಮಕ್ಕಳಿಗೆ ಸಾಲಿ ಸ್ವಲ್ಪ ಕಲಿಸ್ರಿ. ಭಾಳ ಕಲಿಸೋರ್ನು ಮನೆಗೆ ನೌಕರಿ ಮಾಡ್ಲಿಕ್ಕೆ ಕಳಿಸ್ಬೇಡ್ರಿ, ಮನೆಗೆ ಒಕ್ಕಲ್ತನಕ್ಕೆ ಹಚ್ಚಿರಿ. ಎಷ್ಟು ಶಾಣೆತನ ಕಲಿತಾರ ಅಷ್ಟು ಶಾಣೆತನೂ ಬೇಕಾಗ್ಯದ್ರಿ ಇದಕ್ಕೀಗ.
ಹ್ಞೂ.
ಈಗ ನಮ್ಗೆ ಇನ್ನೂ ಕೆಲವೊಂದು ವಿಷಯಗಳು ಅರ್ಥ ಆಗಲ್ಲಾಗ್ಯಾವ, ಅವೆಲ್ಲ ಇಂಗ್ಲೀಷ್ ಮೀಡಿಯಮ್ದಾಗ ಅದಾವ.
ಹ್ಞೂ.
ಅಂಥವನು ಎಲ್ಲ ನಾವು ಆ್ಯಡ್ ಮಾಡಿದವ್ರು BSc agri ಕಲಿಸ್ರಿ, MSc agri ಕಲಿಸ್ರಿ, ಕೃಷಿಗೆ ಸಂಬಂಧಪಟ್ಟ ಸಾಲಿ ಕಲಿಸ್ರಿ, ಬ್ಯಾಡ ಅನ್ನಂಗಿಲ್ಲ ಖರೆ.
ಹ್ಞೂ. ಹ್ಞೂ.
ಆದ್ರೆ ಒಕ್ಕಲ್ತನಕ್ಕೆ ಹಚ್ಚಿರಿ. ನಮ್ಮ ಒಕ್ಕಲ್ತನ ನಮ್ಮ ಹೊಲದಾಗ ಸಾಕನಟ ದ್ರವ್ಯ ಅದ, ಬಂಗಾರಿ ಅದ ಇದ್ರಾಗ.
ಹ್ಞೂ. ಹ್ಞೂ.
ಎಟ್ಟು ಮಾಡ್ತಿ, ಎಟ್ಟು ದುಡಿತಿ, ಎಟ್ಟು ತಲೆ ಓಡಿಸೋರು ಕಮ್ಮದ ಇದ್ರಾಗ.
ಹ್ಞೂ.
ಇಂಥದ್ದೆಲ್ಲ ಬಿಟ್ಟು ನಾವು ಇಲ್ಲಾರ್ದ ದೇವರಿಗೆ ಅದೇನೋ ಹತ್ತಿರ್ತಾರಲ್ಲ, ಹುಡುಕುತ್ತ ಹೊಂಟೇವು ಕಲ್ಲು ದೇವರಿಗೆ ಅಂದಂಗೆ ನಿಜಗುಣ ಶಿವ ಸ್ವಾಮಿಗಳು ಹೇಳ್ದಂಗೆ ನಡ್ದದ ರೀ.
ಹಾಂ.
ಅದಕ್ಕೆಲ್ಲ ರೈತರು ನಾವು ಮನಸ್ಸು ಮಾಡಿ ನಮ್ಮ ಹೊಲ, ನಮ್ಮ ಭೂಮಿ, ನಮ್ಮ ಸೀಮೆ, ನಮ್ಮ ದನ ಕರ, ನಮ್ಮ ಆರೋಗ್ಯ ನಾವು ಕಾಪಾಡ್ಬೇಕಂತ ಹೇಳಿ ನನ್ನ ಎರಡು ಮಾತು ರೀ ಇದ್ರಾಗ.
ಹ್ಞೂ. ಹ್ಞೂ.
ಹ್ಞೂ. ಇದು 1200 ಲೀಟ್ರ್ ಹಿಡಿಯಂಥ ಒಂದು ಆಕಳ ಗೋಮೂತ್ರದ್ದು ಇದು ಮಾಡಿದೆವು. ಇಲ್ಲಿ ನಮ್ಮ ಆಕಳುಗಳು ಕಟ್ಟಿದೆವು ನೋಡ್ಬರ್ರಿ. ಇವ ನಮ್ಮ ಸಣ್ಣ ಮಗ ರೀ.
ಹ್ಞೂ.
ಹ್ಞೂ. ಮೊದಲ ನಾವು ಆ ಕೊಟ್ಟಿಗೆ ಕಟ್ಟೋಕ್ಕಿಂತ ಮೊದಲು ಇಲ್ಲೇ ಕಟ್ಟದಲ್ಲೇ ಕಟ್ತಿದ್ದೆವು, ಎಲ್ಲವೂ ಕಾಣಿಸ್ತಿದ್ದೆವು ರೀ ಆಕಳುಗಳದು.
ಹ್ಞೂ. ಹ್ಞೂ.
ಈಗ ಭಾಳ ತಯಾರಾಗ್ಯಾವ. ಅಲ್ಲಿ ಹೋಗಿ ಬಿಟ್ಟು ಬಳಕ ನಾವೇನೂ ವಿಶೇಷ ವ್ಯವಸ್ಥೆ ಮಾಡ್ಲಿಕ್ಕೆ ಖರೆ. ಅಲ್ಲಿ ಗೂಟ ಮುಕ್ತ ದಾವಣಿ ಇದು ಮಾಡಿದ್ದಕ್ಕೆ, ಕೊಟ್ಟಿಗೆ ಮಾಡಿದ್ದಕ್ಕೆ ತಾನೇ ಅಷ್ಟು ಸ್ವತಂತ್ರದಿಂದ ಇದ್ದು ತಯಾರಾಗ್ಯಾವ್ರಿ ಇಲ್ಲಿ.
ಹ್ಞೂ.
ತಳಿ ಏನ್ರಿ?
ಇದು ಇಲ್ಲಿ ಸಾಂಗೋಲ ಅಂತೇಳಿ ಒಬ್ರ ಥರ, ಮೋಳಿ ಅಂತೇಳಿ ಒಬ್ರ ಥರ. ನಮ್ಗೆ ಹಾಲಿಗೆ ಬೇಕಾಗಿತ್ತು, ಇಲ್ಲಿ ಸಂತ್ಯಾಗ ಬರ್ತಾವ್ರಿ, ತೊಗೊಂಡಿದ್ದೆವು.
ಹಾಂ ಹಾಂ. ಅವಾಗ ಹೆಂಗಿತ್ತು ತಂದಾಗ ರೀ ಇವು?
ಹಾಂ, ಇದಕ್ಕಿಂತ ತಯಾರಿತ್ತು ಬಿಡ್ರಿ, ಅದು ಏಲ್ಕಾಗಿತ್ತು, ಇದಕ್ಕಿಂತನೂ ತಯಾರಿತ್ತು.
ಹಾಂ ಹಾಂ ಹಾಂ.
ಆದ್ರ ಒಳಗೆ ಬಂದು ಬಳಕ ಭಾಳ ಸೊರಗಿತ್ತು ಸೊರಗಿತ್ತು.
ಹಾಂ.
ಈಗ ಈಗ ಆ ದಾವಣಿ ಮಾಡ್ದಾನ ಹಿಡಿದು ಕೊಟ್ಟಿಗೆ ಮಾಡ್ದಾನ ಹಿಡಿದು ಅಗ್ದಿ ತಯಾರಾಗ್ಯಾವ, ಸ್ವತಂತ್ರ ಆಗ್ಯಾವ, ಸ್ವಚ್ಛಂದ ಭಾಳ ಚಂದ ಅದಾವ.
ಹಾಂ.
ಅಂದ್ರೆ ಇದಕ್ಕಿಂತ ಅದು ಚಲೋ ಅಂತ ಅನ್ಸ್ಯದ ನಮ್ಗೆ.
ಹಾಂ.
ಹ್ಞೂ ರೀ. ಇವು ಜವಾರಿ ತೆಂಗಿನ ಅಗಿ ಮಾಡಿದ್ದೇವೆ ರೀ.
ಹ್ಞೂ.
ಅಲ್ಲಿ ನೋಡ್ರಿ, ಒಂದು ಬೆಳೆ ಅಲಸಂದಿ ಬೆಳೆ ಎಷ್ಟು ದೊಡ್ಡದಾಗ್ಯದ. ಈಗಿನ ಈಗ ಮಳೆ ಚಾಲು ಆಗ್ಯದ, ಇನ್ನು 20-30 ಫೂಟ್ ಎಲ್ಲ ಎಲ್ಲರೇ ಜೇಕಿತ್ತಂದ್ರೆ ಕರಿಕಿತ್ತಂದ್ರೆ ಅಂಥವು ಬೆಳೆ ಹಾಕಿಬಿಟ್ರೆ ಐತ್ರಿ.
ಹಾಂ.
ಜೇಕ ಕರಿಕೆ ಎಲ್ಲ ತಾನೇ ಹತೋಟಿ ಆತಾವ್ರಿ.
ಅದು ಕಳೆನಾಶಿ ಬಳಸೋಣ.
ಹಾಂ, ಅವಶ್ಯನೇ ಇಲ್ರಿ ಅದು.
ಲೈಟ್ ಹಚ್ಚೋ ಸಮರ್ಥ. ಬಾಳೆ ಗಿಡದಾಗ ಹಿಂಗೆ ಕಾಯಿ ಆಗಿದ್ದು ರೀ. ದಾವಣಗೆರೆ ಅವ್ರು 10 ರೂಪಾಯಿಗೆ ಒಂದು ಕಾಯಿ ಹರ್ಕೊಂಡು ಬೀಜ ಮಾಡ್ಕೊಂಡ್ರಿ ಒಯ್ದು. ಇವೆಲ್ಲ ದುಬೈಗೆ ಹೋಗ್ಯಾವ ನೋಡ್ರಿ. ಹಿಂಗೆ 40 ಚೀಲಗಟ್ಲೆ ಕಾಯಿ. ಏನೂ ಗ್ರೇಡಿಂಗ್ ಮಾಡಂಗಿಲ್ಲ ಒಟ್ಟೆ. ಇಲ್ಲಿ ನರ್ಸರಿ ಮಾಡೋಕ್ಕಿಂತ ಮೊದಲು ಇಲ್ಲೇ ಬೇನ್ ನಾವು ಗಿಡದ ಬಡ್ಡೆ ನಿಂತಿದ್ದೇವಲ್ಲ, ಲೈಟ್ ಕಂಬದ ಲೆಕ್ಕ ಹಾಕಿದ್ರಿ ಇವು ನೋಡ್ರಿ ಹಂಗೆ. ಹೊಟ್ಟಿನ ಮೇಲೆ ನಿಂಬೆ ಗಿಡ ಬೆಳಿಬೇಕಾದ್ರೆ ಹಿಂಗೆ ಆತಾವ್ರಿ ಕಾಯಿ ನಮ್ಮಲ್ಲಿ. ಈಗ ಸೀಸನ್ ಬಿಸಿಲು ಭಾಳ ಅದ, ನೀವು ಬಿಸಿಲಾಗ ಬಂದಿರಿ, ಬಿಸಿಲು ಇದ್ದು ಹಾಕಾರ. ಈಗ ಮಳೆಗಾಲ ಚಾಲು ಆಗ್ಯದ. ಸೀಸನ್ದಾಗ ಜನವರಿ ಟೈಮ್ದಾಗ ಬಂದ್ರೆ ಈ ಟೈಪ್ ಕಾಯಿ ಆಗಿರ್ತದೆ ನೋಡ್ರಿ ಹಿಂಗೆ. ಹಿಂಗೆ. ಇದು ಎಲ್ಲ ಇಂಥದ್ದು ಏನದ ಮಿಕ್ಸ್ ಏನದ ಇಜಾಪುರದಾಗ ನಡೀತದೆ ರೀ ಇದು. ಕೆಲವೊಂದು ಹಸಿರು ಇದ್ದಿದ್ದು ಅವರು ಬಾಕ್ಸ್ ಮಾಡಿ ಪರದೇಶಕ್ಕೆ ಕಳಿಸ್ತಾರೆ, ಹಣ್ಣು ಇದ್ದಿದ್ದು ಅಲ್ಲೇ ಕೂತು ಮಾರಾಟ ಮಾಡ್ತಾರೆ. ಇಷ್ಟು ಕಲರ್ದು ಹೊರದೇಶಕ್ಕೆ ನಡೀತಾವ್ರಿ ಈ ಕಲರ್. ಹ್ಞೂ ರೀ. ಇದು ಹೊರಗಿನ ದೇಶಕ್ಕೆ ನಡೀತಾವ್ರಿ, ಇದು ಭಾರತದೊಳಗೆ ನಡೀತದೆ ರೀ ಇದು. ಹ್ಞೂ ರೀ, ಇದು ಹೊರಗಿನ ದೇಶಕ್ಕೆ ನಡೀತದೆ ರೀ ದುಬೈಗೆ ಹೋಗ್ಬೇಕಾದ್ರೆ. ಇವು ಇಂಥವು ಏನದ ಬೀಜ ಮಾಡ್ತೇವೆ ರೀ. ಅಗ್ದಿ ಚಲೋ ನಂಬರ್ 1 ಇದ್ದಿದ್ದು ಬೀಜನೇ ಅಗಿ ತಯಾರು ಮಾಡ್ತೇವೆ ರೀ ನಾವು. ನಾವೇ ಸ್ವಂತ ತೆಗೆದು ಬೀಜ ಹಾಕ್ತೇವೆ ರೀ. ಇವೆಲ್ಲ ಎಕ್ಸ್ಪೋರ್ಟ್ ಕ್ವಾಲಿಟಿ ರೀ ಇವು. ಪ್ಯಾಕೆಟ್ ಬಾಕ್ಸ್ ಆಗಿ ಹೋತಾವ್ರಿ, 2 ಕಿಲೋದ ಬಾಕ್ಸ್ ಆಗಿ. ಹ್ಞೂ ರೀ. ಇದು ಇದ್ರಾಗಿನ ಹಣ್ಣು ಕಾಯಿ ಗ್ರೇಡಿಂಗ್ ಮಾಡಿ ತೆಗಿತೇವೆ ರೀ. ತೆಗೆದಿದ್ದು ಹೋತಾವ್ರಿ, ತೆಗಿಲಾರ್ದು ಹೋಗಂಗಿಲ್ಲ, ತೆಗಿಬೇಕ್ರಿ ಅವು ಒಂದೊಂದು ಇದ್ದಿದ್ದು. ಆಮೇಲೆ ನಿಮ್ಗೆ 2 ವರ್ಷನಾಗ ಇವು ಸೀತಾಫಲ ರೀ, ಇದು ನಮ್ಮದು ಕಸ್ಟರ್ಡ್ ಆ್ಯಪಲ್. ಇಲ್ಲಿ ಇವು ನಮ್ಮ ಮಗಳ ಮಗ ರೀ ಇವ. ಇವು ಸಂಗಾಪುರದೊಳಗೆ ಗಿಡ ಬೆಳೆಸ್ಯಾರ ರೀ ಇವ್ರು ನ್ಯಾಚುರಲ್ ಫಾರ್ಮಿಂಗ್ದೊಳಗೆ. ನೋಡಿರಿ, ಅವರು ನೀರು ಭಾಳಷ್ಟು ಇಲ್ಲ ಅಂದ್ರೇನು ಒಟ್ಟೆ ನೀರು ಇಲ್ಲ ರೀ. ಇವನೇ ರೀ ಇವ. ಇವ ಸಣ್ಣವ ಇನ್ನೊಬ್ಬ ಅದಾನ ರೀ. ನಮ್ಮ ಮಗಳ ಮಕ್ಕಳು ರೀ ಇವರು. ಹಿಂಗೆ ಕಾಯಿ ಆಗ್ಯಾವ ನೋಡ್ರಿ, ನೀರು ಇಲ್ಲಾರ್ದೆ ಬೆಳೆದಾರ ರೀ ಇವರು. ಅಂದ್ರೆ ನಿಮ್ಗೆ ಹೇಳೋ ಉದ್ದೇಶ ಏನಂದ್ರೆ, ನೀರು ಇದ್ರೇ ಬೆಳಿಬೇಕಂತ ಹೇಳಿ ಏನಿಲ್ಲ ರೀ. ಹಾಂ, ಅದು ಎಷ್ಟು ಗಿಡ ಅದಾವ ಒಟ್ಟು ಒಂದೇ ಕಲರ್ದು ಅದಾವ ರೀ. ಮತ್ತು ಯಾವ ಕಲರ್ ಚೇಂಜ್ ಇಲ್ಲ. ಹಾಂ, ಹಿಂಗೆ ಬಾಕ್ಸ್ ಆಗಿ ಮಾರಾಟ ಮಾಡ್ತೇವೆ ರೀ ಈಗ ಕಸ್ಟರ್ಡ್ ಆ್ಯಪಲ್. ಇದೆಲ್ಲ ಮೈಸೂರು, ಬೆಂಗಳೂರು ಹೋಗ್ತಾರೆ, ಹೈದರಾಬಾದ್.
ಇವು ಬೀಜ ರೀ.
ನಿಮ್ಗೆ ಹೇಳ್ದಲ್ಲ, ಇದ್ರೊಳಗೆ ಚಿಕ್ಕಮಂಗ್ಳೂರ್ದಾಗ ಬೆಳೆಸಿದ ಗಿಡಗಳು ಹಿಂಗವ ನೋಡಿರಿ.
ಹಾಂ.
ಭಾಳ ಅದ್ಭುತ ಬೆಳೆಸ್ಯಾರ ರೀ ಅವರು. ಇಷ್ಟು ಸಂಪತ್ಭರಿತವಾಗಿ ನಾವು ಗಿಡ ಬೆಳೆದಿದ್ದೆ ಎಲ್ಲಿ ನೋಡಿಲ್ಲ. ಇಷ್ಟು
ಮತ್ತು ಆ ಕಡೆ ಚಿಕ್ಕಮಂಗ್ಳೂರು ಅಂದ್ರೆ ಆ ಕಡೆ ಹಾಕವ ವಾಣಿಜ್ಯ ಬೆಳೆ ಹಾಕ್ತಾರೆ ರೀ.
ಹಿಂಗೆ ಕಾಯಿ ಆಗ್ಯಾವ. ಹಾಂ ರೀ.
ಬಂದಾರೇನ್ರಿ ಇವರು?
ಹ್ಞೂ.
ಹ್ಞೂ ರೀ.
ನಾವು ಈ ಸಲ ಒಂದು 5 ಎಕರೆ ಹೊಲ ತೊಗೊಂಡೇವಿ ರೀ.
ಇಲ್ಲಿ ರೀ?
ಹ್ಞೂ.
ಹ್ಞೂ ರೀ.
ಇಲ್ಲೇನು ಬೇರೆ ಕಡೆ ಐತಿ?
ಹಾಂ, ಅಲ್ಲಿ ಇಲ್ಲೇ ಮಗ್ಗಲ್ಕಾದ್ರಿ. ಅದನ್ನು ನಿಂಬಿಡ್ ಹಚ್ಚೋ ವ್ಯವಸ್ಥೆ ಮಾಡಿದೇವೆ ರೀ.
ಹ್ಞೂ.
ಹಿಂಗೆ 8 ಸಾಲು ಕಾಡ್ಲಿ, ಒಂದು ಸಾಲು ಜೋಳ ಮಾಡಿದ್ದೇವೆ ರೀ. ಈಗ ಭಾಳ ಅದ್ಭುತ ಬೆಳೆದದ ರೀ.
ಹಾಂ ಹಾಂ ಹಾಂ.
16 ಚೀಲ ಜೋಳ ಆಗ್ಯದ ರೀ ಇದು ಬರೀ ಒಂದೇ ಸಾಲು ಹಾಕಿದ್ದಕ್ಕೆ.
ಹಾಂ.
ಈಗ 6 ಎಕರೆ ಆದ್ರಿ ಅದು, 6 ಎಕರೆ ನಿಂಬಿಡ್ ಹಚ್ಲಿಕ್ಕೆ ವ್ಯವಸ್ಥೆ ಮಾಡಿದೇವೆ ರೀ.
ಈಗ ಜೋಳ ಅನ್ನೋದು ಸಿಗೋದಲ್ಲ ಬಿಡ್ರಿ ಈಗ.
ಹಾಂ,
ಏನು ಅಪರೂಪ ಆಗ್ಬಿಟ್ಟದ ಈಗ.
ಆಗ್ಯದ ರೀ. ನಾವು ಬೆಳಿತೇವೆ ರೀ.
ಹಾಂ ಹಾಂ.
ವರ್ಷ ಜೋಳ ಹಾಕ್ಲಾರ್ದೆ ಬಿಡೋದಿಲ್ಲ ರೀ ನಾವು.
ಹಾಂ.
ಹ್ಞೂ ರೀ. ಇವು ಇಲ್ಲಿ ಮನೆ ಮುಂದೆ ಮಾಡಿದ ನಿಂಬೆ ಗಿಡ ರೀ ಇವು.
ಹಾಂ.
ನಿಂಬೆ ಸಸಿ ಸಣ್ಣ ಇದ್ದಾಕ್ರ ಇವೇ ದೊಡ್ಡ ಆಗ್ಯಾವ ರೀ ಅಲ್ಲಿ.
ಹ್ಞೂ.
ಅವು ಬೀಜ ಆತೈತ್ರಿ ಅದು.
ಇವು ಬೀಜ ಇದು ಶಂಬರ್ಕಾಯಿ ಇದ್ರಿ. ಇದು ಬಳ್ಳಿ ಭಾಳ ದೊಡ್ಡ ಬೆಳೆ ಆಗ್ತದೆ ರೀ. ಕಾಯಿಪಲ್ಯ ಇದೂ ಒಂದು ತರಕಾರಿ ರೀ.
ಹ್ಞೂ.
ಇದು ಜವಾರಿ ಹಾಗಲಕಾಯಿ ರೀ ಇದು.
ಹಾಂ.
ಆಮೇಲೆ ಇದು ಸೋರೆಕಾಯಿ ರೀ ಇದು.
ಹ್ಞೂ, ಸರಿ.
ಇದು ಜವಾರಿ ಹೀರಿಕಾಯಿ ರೀ. ಅಡಿಗೆ ಭಾಳ ರುಚಿ ಆಗ್ತದೆ ರೀ, ನೋಡ್ಲಿಕ್ಕೆ ಚಂದ ಇರಂಗಿಲ್ಲ. ಇದು ಚೆರಿ ಟಮಾಟಿ, ಉದ್ದ ಟಮಾಟಿ ಅಂತ ಹೇಳಿ ರೀ.
ಹ್ಞೂ ಹ್ಞೂ.
ಹೀಗೆಲ್ಲ ಕೆಲವೊಂದು ದಿನ ಭಾಳ ಅದಾವೆ ರೀ. ಪ್ಯಾಕೆಟ್ ಮಾಡಿದ್ದು ಜವಾರಿ ಚವಳಿಕಾಯಿ 3 ತಿಂಗಳಿಗೆ ಕಾಯಿ ಆಗ್ತದೆ ರೀ ಇದು.
ಹ್ಞೂ.
ಇಂಥವು ಒಂದು 10-20 ಥರ ಬೀಜ ದಿನ ಮಂದಿ 20 ರೂಪಾಯಿ ಒಂದು ಪ್ಯಾಕೆಟ್ದಂಗೆ ಒಯ್ತೆ ಕಟ್ಟಿಟ್ಟಿರ್ತೇವೆ ರೀ.
ಹ್ಞೂ ಹ್ಞೂ.
ಅವಾಗೇ ಬೇಡ ಮುಂದಾಗೆ ಕಟ್ಟಿಡೋದಾಗಲ್ಲ ಅಂತ ಹೇಳಿ ಖಾಲಿ ಇದ್ದಾಕರ ಮಾಡಿ ಇಟ್ಟಿರ್ತೇವೆ, ಹೋತಾವ್ರಿ ಹಿಂಗೆ ರೀ.
ಹಾಂ.
ಮತ್ತು ನಿಮಗೆ ಏನೇನು ಮಾಹಿತಿ ಬೇಕಾಗ್ಯದ ಇದು ಅಲ್ಲದೆ ನಮಗಂತೂ.